ಸರ್ಕಾರ ಇದ್ದಿದ್ರೆ ಹೊಸ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಮಾಡ್ತಿದ್ದೆ ಎಲ್ಲಿ ನಾನು ಆಡಳಿತ ನಡೆಸೋಕೆ ಬಿಟ್ಟಿದ್ರೆ ಮಾತೆತ್ತಿದ್ರೆ ಅತಿಯಂಥದ್ದು ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ವೆಸ್ಟ್ ಎಂಡಲ್ ಹೋಟ್ನಲ್ಲಿ ಅಧಿಕಾರ ನಡೀತಿತ್ತು ಏನು ವಸೂಲಿ ಮಾಡೋದು ನಾನೇನು ವೆಸ್ಟ್ ಅಂಡ್ ಹೋಟೆಲ್ನಲ್ಲಿ ಇರಲಿಲ್ಲ ಸರ್ಕಾರಿ ಬಂಗಲೆ ಬಿಟ್ಕೊಡದೆ ಜಾರ್ಜ್ ಹೆಸರಿನಲ್ಲಿ ಅಧಿಕಾರ ಹೋದ್ರು ಮನೆ ಅಲಾಟ್ ಮಾಡಿಸ್ಕೊಂಡು ಕಾವೇರಿ ಮನೇನ ಇಟ್ಕೊಂಡಿದ್ದಾರೆ ಯಾರಪ್ಪ ಇದೆಲ್ಲ ಒಂದು ಭಾಗ ಇರಲಿ ನಾನು ಅದು ಹೇಳಿ ಅಲ್ಲ ಮಂಡ್ಯಗೆ ಏನು ಕೊಟ್ಟಿದ್ದೇವೆ ಕೊಡುಗೆ ನಿಮ್ಮಿಂದ ಇವತ್ತು ಸರ್ಟಿಫಿಕೇಟ್ ತಗೋಬೇಕಾಗಿಲ್ಲ ಮಂಡ್ಯ ಜಿಲ್ಲೆ ಜನತೆ ಕೊಡ್ತಾರೆ ಸರ್ಟಿಫಿಕೇಟ್ನ ನಾವು ಚುನಾವಣೆಯಲ್ಲಿ ಸೋತಿದ್ದೇವೆ ಗೆದ್ದಿದ್ದೇವೆ ಸೋತಿ ಎಂದು ಸಹ ಕೂತಿಲ್ಲ ಸೋತಾಗಲೂ ಜನಪರವಾದಂತ ಹೋರಾಟದಲ್ಲೇ ಇದ್ದೇವೆ ಗೆದ್ದಾಗಲೂ ಜನ ಇದ್ದೇವೆ ಇದು ನಮ್ಮ ತಂದೆಯವರು ನಮ್ಮ ಪಕ್ಷದ ಕಾರ್ಯಕರ್ತರು ಕಲಸಿರ್ತಕ್ಕಂಥದ್ದು ನನಗೆ ಸೋತಿಯ ನಾನು ಅಂಜೋಗಿ ಕೂತಿಲ್ಲ ನಾನು ಯಾರಿಗೂ ಅಡಿಯಾಳುನೂ ಅಲ್ಲ ನಾಚ ರಾಜ್ಯದ ಆರೂವರೆ ಕೋಟಿ ಜನತೆ ಅಡಿಯಾಳು ನಾನು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಿನ್ನೆ ನಾನು ಅಲ್ಲಿ ಹೋಗಿ ಏನು ಭಾಷಣ ಮಾಡಿದೆ ನಾನೇನು ಹಿಂದುತ್ವದ ಬಗ್ಗೆ ಚರ್ಚೆ ಮಾಡಲಿಲ್ಲ ನಿಮ್ಮ ಹನುಮಾನ್ ಧ್ವಜವನ್ನ ಉದ್ದೇಶಿಸಿ ನಾನೇನು ಮಾತನಾಡಿಲ್ಲ ಅಲ್ಲಿ ನಾನು ಸರ್ಕಾರದ ವೈಫಲ್ಯಗಳ ಬಗ್ಗೆ ಚರ್ಚೆ ಮಾಡಿದ್ದೇನೆ ನಿನ್ನೆ ಅಹಿತಕರ ಘಟನೆಗಳಿಗೂ ನೆನ್ನೆ ಮತ್ತು ಮೊನ್ನೆಯ ಅಹಿತಕರ ಘಟನೆಗೆ ನೀವುಗಳೇ ಕಾರಣಕರ್ತರು ಆ ನಿಮ್ಮ ಎಮ್ ಎಲ್ ಎಗೆ ಸ್ವಲ್ಪ ಪಾಠ ಹೇಳ್ಕೊಡಿ ಮೆಚುರಿಟಿ ಯಾವ ರೀತಿ ಕಲಿಬೇಕು ಎಮ್ ಎ ಕೆಲಸ ಮಾಡ್ತಕ್ಕಂಥದ್ದನ್ನ ಅದೇಂಥದ್ದು ಕಾದರ್ ಬೇರೆ ಪಾಪ ಈ ಸಲ ಸ್ಪೀಕರ್ ಆಗಿ ಅಲ್ಲೆಲ್ಲ ನಮ್ಮ ನೆಲಮಂಗಲ್ದ ಇದರಲ್ಲಿ ನಮ್ಮ ವೀರೇಂದ್ರ ಹೆಗಡ ಅವರ ಅದೇನೋ ಒಂದು ಆಯುರ್ವೇದಿಕ್ ಸೆಂಟರ್ ಇದೆಯಲ್ಲ ಇದೇನು ಮೂರು ದಿವಸದ ಕಾರ್ಯಾಗಾರ ನಮ್ಮ ಮಾಡಿದರು ಅದೇನೋ ಕಾರ್ಯಾಗಾರದಲ್ಲಿ ಅದು ಏನು ಕಲಿಸ್ಕೊಟ್ರೆ ಗೊತ್ತಿಲ್ಲ ನಮ್ಮ ಸ್ಪೀಕರ್ ಅವರು